ಕಾಯಕವೇ ಕೈಲಾಸ ಎಂದು ಸಾರಿದ ಶ್ರಮಜೀವಿಗಳ ಆರಾಧ್ಯ ದೈವ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನು ಮುಂಡರಗಿ ತಾಲೂಕು ಆಡಳಿತದ ವತಿಯಿಂದ ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿಗಳ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಈ ಜಯಂತಿ ಉತ್ಸವದಲ್ಲಿ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು.
ಸರ್, ಒಂದ ನಿಮಿಷ. ಬಸವಣ್ಣ, ಚೇರ್.
ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು ಎರೆಸ್ವಾಮಿ PS ಅವರು, ಸಿದ್ದರಾಮೇಶ್ವರರು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಏಳಿಗೆಗಾಗಿ ಶ್ರಮಿಸಿದವರು. ಅವರ ಜಯಂತಿಯನ್ನು ಕೇವಲ ಬೋವಿ ಜನಾಂಗಕ್ಕೆ ಸೀಮಿತಗೊಳಿಸದೆ ಸರ್ವಧರ್ಮದವರು ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಯಾಕಂದರೆ ಅವರು ಇವತ್ತು ನಮ್ಮ ಭೂಲೋಕದಲ್ಲಿ ಇಲ್ಲದಿದ್ರೂ ಸಹ ಅವರನ್ನು ಸ್ಮರಿಸಿ, ಪೂಜಿಸಿ, ಅವರ ಕಾಯಕವನ್ನು ನಾವು ಸ್ಮರಿಸುವಂಥ ಕಾರ್ಯ ಮಾಡ್ತಾ ಇದೀವಿ ಅಂತಂತಂದರೆ ಅವರು ಇವತ್ತೂ ಸಹ ನಮ್ಮಲ್ಲಿ ಉಳಿದಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ. ಹಾಗಾಗಿ ಕೆಲವರು ನಾವು ಇಲ್ಲೇ ಇದ್ರೂ ನಮ್ಮಿಂದ ಯಾರೂ ನೆನೆಸೋರಿಲ್ಲ. ಆದರೆ ಕೆಲವ್ರನ್ನ ನಾವು ಭೂಲೋಕದಲ್ಲಿ ಇಲ್ದಲೇ ಇದ್ರೂ, ಅವರು ನಮ್ಮ ನಮ್ಮ ಮಧ್ಯೆ ಇಲ್ಲದೇ ಇದ್ರೂ ಅವರ ಕೆಲಸಗಳನ್ನು, ಅವರ ಕಾರ್ಯಗಳನ್ನು ಸ್ಮರಿಸ್ತಾರೆ. ಸೊ ಹಾಗಾಗಿ ಅವರು ನಮ್ಮಲ್ಲಿ ಉಳಿದಿದ್ದಾರೆ ಅಂತಲೇ ಅರ್ಥ. ಅದಕ್ಕೆ ಸೂಕ್ತ ನಿದರ್ಶನ ಅಂತಂತಂದರೆ ಸಿದ್ದರಾಮೇಶ್ವರ ಅವರು. ಸೊ ಹಾಗೆಯೇ ಈಗ ಎಲ್ಲರೂ ತಾವು ಸಾಕಷ್ಟು ವಿಷಯನ ಮಾತಾಡಿದ್ರಿ. ಕಾರ್ಯಕ್ರಮಕ್ಕೆ ನಮಗೆ ಆಗಮಿಸಿರುವಂತಹ ಅಧ್ಯಕ್ಷರಾದಂಥ ನಮ್ಮ ರಾಘವೇಂದ್ರ ನೆಲ್ಲೂರು ಅವರೇ ಹಾಗೂ ನರೇಗಲ್, ರಾಘವೇಂದ್ರ ನರೇಗಲ್ ಅವರೇ ಹಾಗೂ ಸಮಾಜದ ಎಲ್ಲ ಮುಖಂಡರುಗಳೇ, ಹಿರಿಯರೇ ಹಾಗೂ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಮಾತನಾಡಿದ ಅಧಿಕಾರಿಗಳು ಮತ್ತು ಗಣ್ಯರು, ಸಿದ್ದರಾಮೇಶ್ವರರ ತತ್ವಗಳು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಅವು ಇಡೀ ಮಾನವ ಕುಲಕ್ಕೆ ದಾರಿದೀಪ ಎಂದು ಪ್ರತಿಪಾದಿಸಿದರು.
ಮುದ್ದಣ್ಣ ಮತ್ತು ಸುಗ್ಗಲಾದೇವಿಯವರ ಪುತ್ರನಾಗಿ ಜನಿಸ್ತಾರ. ತಾವು ಸಹಿತ ಎಲ್ಲರೂ ಅನುಭವಿಸುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ, ಜೀವನವನ್ನು ನಡೆಸಿ, ಒಂದು ವಚನ ಸಾಹಿತ್ಯದಲ್ಲಿ ತಮ್ಮ ಕೊಡುಗೆಯನ್ನು ನೀಡ್ತಾರೆ. ಈ ಒಂದು ಸಿದ್ದರಾಮೇಶ್ವರರ ಒಂದು ನಮ್ಮ ಧರ್ಮಗುರುಗಳಂತ ನಾವು ಪಾಲಿಸ್ಕೊಂಡು ಏನು ಬರ್ತಾ ಇದ್ದೀವಿ ನಮ್ಮ ಭೂಮಿ.
ಅವರ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಇವರು ಕೂಡ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕ್ರಾಂತಿಕಾರಿ ಆಂದೋಲನವನ್ನು ಮಾಡಿರ್ತಕ್ಕಂಥವ್ರು ಶಿವಯೋಗಿ ಸಿದ್ದರಾಮೇಶ್ವರರು. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರಲ್ಲಿರ್ತಕ್ಕಂಥ, ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ.
ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿದ್ದರಾಮೇಶ್ವರರ ಕಾಯಕ ನಿಷ್ಠೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಂಡರಗಿ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಸಿದ್ದರಾಮೇಶ್ವರ ಜಯಂತಿಯು ಜಾತಿ ಮತದ ಭೇದ ಮರೆತು ಸೌಹಾರ್ದತೆಯ ಸಂಕೇತವಾಗಿ ಗಮನ ಸೆಳೆಯಿತು. Udachappa Tigari, 9 Live News, Gadag.